ನಾವು ಇಂದು ವೃದ್ಧಾಪ್ಯವನ್ನು ಉತ್ತಮ, ಆರೋಗ್ಯಕರ ಮತ್ತು ಸಂತೋಷದಾಯಕವಾಗಿಸುವುದರ ಬಗ್ಗೆ ಮಾತನಾಡುತ್ತಿದ್ದೇವೆ. ಇಂದಿನ ವಿಷಯ ಬಹಳ ಮುಖ್ಯವಾಗಿದೆ. ಅರವತ್ತರ ಮೇಲೆ ವಯಸ್ಸಾದಂತೆ ರಾತ್ರಿಯಲ್ಲಿ ಮೂತ್ರ ವಿಸರ್ಜಿಸಲು ಆಗಾಗ ಎದ್ದೇಳುವುದು ಸಾಮಾನ್ಯ ಮತ್ತು ತೊಂದರೆ ನೀಡುವ ಸಮಸ್ಯೆಗಳಲ್ಲಿ ಒಂದಾಗಿದೆ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ನೊಕ್ಟುರಿಯಾ ಎಂದು ಕರೆಯಲ್ಪಡುತ್ತದೆ. ಆಗಾಗ ಎಚ್ಚರಗೊಳ್ಳುವಿಕೆ ಈ ಸಮಸ್ಯೆ ನಿದ್ರೆಗೆ ಅಡ್ಡಿಪಡಿಸುವುದಲ್ಲದೆ ದೇಹ ಶಕ್ತಿ, ರೋಗನಿರೋಧಕ ಶಕ್ತಿ, ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ. ಇದು ಹೆಚ್ಚಾಗಿ ರೋಗನಿರೋಧಕ ಶಕ್ತಿ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಆದರೆ ಇದರ ಮೂಲದಲ್ಲಿ ಏನಿದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಬಹುತೇಕ ಎಲ್ಲ ವಯಸ್ಸಾದ ವ್ಯಕ್ತಿಗಳು ಮಾಡುವ ಒಂದು ಸರಳ ತಪ್ಪಿನಲ್ಲಿ ಅಡಗಿದೆ ಎಂದು ತಿಳಿದಿದೆಯೇ? ಹಾಗಾದರೆ ಇಂದು ನಾವು ವಿಡಿಯೋದಲ್ಲಿ ನಾವು ತಿಳಿಯೋಣ, ರಾತ್ರಿಯಲ್ಲಿ ಆಗಾಗ ಮೂತ್ರ ವಿಸರ್ಜನೆಗೆ ಕಾರಣವೇನು? ರಾತ್ರಿಯಲ್ಲಿ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುವುದರ ಹಿಂದಿನ ನಿಜವಾದ ಕಾರಣ. ನೀವು ಪ್ರತಿದಿನ ಪುನರಾವರ್ತಿಸುವ ಒಂದು ಮುಖ್ಯ ತಪ್ಪಿನಿಂದ ಉಂಟಾಗುವ ಹಾನಿ ಮತ್ತು ಅಂತಿಮವಾಗಿ ಏಳು ಪರಿಣಾಮಕಾರಿ ಪರಿಹಾರಗಳಿಂದ ಈ ಸಮಸ್ಯೆಯನ್ನು ಮೂಲದಿಂದಲೇ ನಿರ್ಮೂಲನೆ ಮಾಡಬಹುದು. ನೊಕ್ಟುರಿಯಾ ಎಂದರೇನು? ನೊಕ್ಟುರಿಯಾ ಎಂಬುದು ಮೂತ್ರ ವಿಸರ್ಜಿಸಲು ಒಬ್ಬ ವ್ಯಕ್ತಿಯು ರಾತ್ರಿಯಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಎದ್ದೇಳಬೇಕಾದ ಸ್ಥಿತಿಯಾಗಿದೆ. ಇದು ರಾತ್ರಿಯಲ್ಲಿ ಚೆನ್ನಾಗಿ ನಿದ್ರೆ ಮಾಡಲು ಅಡ್ಡಿಪಡಿಸುತ್ತದೆ ಮತ್ತು ವ್ಯಕ್ತಿಯು ಬೆಳಿಗ್ಗೆ ಎದ್ದಾಗ ತುಂಬಾ ಸುಸ್ತಾಗಿರುವ ಅನುಭವವಾಗುತ್ತದೆ. ಇದು ಇದರ ಸಾಮಾನ್ಯ ಲಕ್ಷಣವಾಗಿದೆ. ರಾತ್ರಿಯಲ್ಲಿ ಎರಡು ಅಥವಾ ಹೆಚ್ಚು ಬಾರಿ ಮೂತ್ರ ವಿಸರ್ಜಿಸಲು ಹೋಗುವುದು ಮತ್ತು ಪದೇ ಪದೇ ಎಚ್ಚರಗೊಳ್ಳುವುದರಿಂದ ಹಗಲಲ್ಲಿ ಕೂಡ ನಿದ್ರಾಹೀನತೆ, ಸುಸ್ತು ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುವಂತೆ ಭಾಸವಾಗುತ್ತದೆ, ಆದರೆ ಮೂತ್ರದ ಪ್ರಮಾಣ ಕಡಿಮೆ ಇರುತ್ತದೆ. ಎರಡು. ವಯಸ್ಸಾದವರಲ್ಲಿ ಮೂತ್ರ ವಿಸರ್ಜನೆ ಸಮಸ್ಯೆಗಳು ಏಕೆ ಸಾಮಾನ್ಯ? ವಯಸ್ಸಾದಂತೆ ವಯಸ್ಸಾದವರ ದೇಹದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸುತ್ತದೆ. ವಯಸ್ಸಾದಂತೆ ಜೀರ್ಣಕ್ರಿಯೆಯು ನಿಧಾನವಾಗುತ್ತದೆ. ಇದರಿಂದ ಮೂತ್ರಪಿಂಡದ ಕಾರ್ಯವು ಕಡಿಮೆಯಾಗುತ್ತದೆ. ಹೀಗೆ ದಿನ ಕಳೆದಂತೆ ಮಲವಿಸರ್ಜನೆಯು ಕೂಡ ಕಡಿಮೆಯಾಗುತ್ತದೆ. ಜಡತ್ವದ ಹಿಡಿತ ದುರ್ಬಲವಾಗುತ್ತದೆ. ಪುರುಷರಲ್ಲಿ ಪ್ರಾಸ್ಟೇಟ್ ಗ್ರಂಥಿ ಹಿಗ್ಗುವಿಕೆ ಕೊರತೆ ಮತ್ತು ಮಹಿಳೆಯರಲ್ಲಿ ಈಸ್ಟ್ರೋಜನ್ ಕೊರತೆ ಕಾಣಿಸಿಕೊಳ್ಳುತ್ತದೆ. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದಂಥ ಕಾಯಿಲೆಗಳು ವಯಸ್ಸಾದ ಮೇಲೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಆದರೆ ಈ ಎಲ್ಲ ಕಾರಣಗಳ ಹೊರತಾಗಿಯೂ ಹೆಚ್ಚಿನ ವೃದ್ಧರು ತಮ್ಮ ಆರೋಗ್ಯ ನಿರ್ಲಕ್ಷಿಸುವುದು ಒಂದು ದೊಡ್ಡ ತಪ್ಪು ಆಗುತ್ತದೆ. ಇದೇ ಎಲ್ಲದರ ಮೂಲ ಕಾರಣವಾಗುತ್ತದೆ. ಮೂರು. ಮಲಗುವ ಮುನ್ನ ಹೆಚ್ಚು ನೀರು ಕುಡಿಯುವುದು. ಹೌದು, ವಯಸ್ಸಾದ ಹೆಚ್ಚಿನ ಜನರು ಯೋಚಿಸುತ್ತಾರೆ ಹೆಚ್ಚು ನೀರು ಕುಡಿಯುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂದು. ಆದರೆ ಇದು ಹಗಲಿನಲ್ಲಿ ಒಳ್ಳೆಯದು. ಆದರೆ ರಾತ್ರಿ ಮಲಗುವ ಮುನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಯುವುದು ಸೂಕ್ತವಲ್ಲ. ಇದು ರಾತ್ರಿ ಮೂತ್ರ ವಿಸರ್ಜನೆಗೆ ಪ್ರಮುಖ ಕಾರಣವಾಗುತ್ತದೆ. ಹಾಗೆ ರಾತ್ರಿ ಮಲಗುವ ಮುನ್ನ ಹಾಲು ಕುಡಿಯುವುದು, ಅದರಲ್ಲಿ ವಿಶೇಷವಾಗಿ ಬಿಸಿ ಹಾಲು ಕುಡಿಯುವುದು ತಪ್ಪು. ರಾತ್ರಿ ವೇಳೆಯಲ್ಲಿ ಗಿಡಮೂಲಿಕೆಗಳ ಕಷಾಯ ಕುಡಿಯಿರಿ. ಅಷ್ಟೇ ಅಲ್ಲ, ವೈದ್ಯರನ್ನು ಸಂಪರ್ಕಿಸದೆ ಶುಗರ್ ಅಥವಾ ಬಿ ಪಿ ಟ್ಯಾಬ್ಲೆಟ್ಗಳನ್ನು ತೆಗೆದುಕೊಳ್ಳಬೇಡಿ. ಹೆಚ್ಚು ಉಪ್ಪು ಅಥವಾ ಸಿಹಿ ಪದಾರ್ಥಗಳನ್ನು ತಿನ್ನುವುದನ್ನು ಕಡಿಮೆ ಮಾಡಿ. ಇದರಿಂದ ಪದೇ ಪದೇ ಬಾಯಾರಿಕೆ ಆಗುತ್ತದೆ. ನಾಲ್ಕು. ರಾತ್ರಿಯಲ್ಲಿ ಹೆಚ್ಚು ನೀರು ಕುಡಿದರೆ ಏನಾಗುತ್ತದೆ? ಇದರಿಂದ ಮೂತ್ರ ವಿಸರ್ಜನೆ ಹೆಚ್ಚಾಗುತ್ತದೆ ಮತ್ತು ಮೂತ್ರ ವಿಸರ್ಜನೆ ನಿಯಂತ್ರಣವೂ ದುರ್ಬಲಗೊಳ್ಳುತ್ತದೆ. ದೇಹ ವಿಶ್ರಾಂತಿ ಪಡೆಯುವ ಬದಲು ಮೂತ್ರ ವಿಸರ್ಜನೆಯಲ್ಲಿ ತೊಡಗಿರುತ್ತದೆ ಮತ್ತು ನಿದ್ರೆಗೆ ಆಗಾಗ ಅಡ್ಡಿಯಾಗಿರುತ್ತದೆ ಮತ್ತು ಇದು ಅಪೂರ್ಣ ನಿದ್ದೆಗೆ ಕಾರಣವಾಗುತ್ತದೆ. ಐದು. ಇದರ ಅಡ್ಡ ಪರಿಣಾಮಗಳೆಂದರೆ ನಿದ್ರೆಯ ಗುಣಮಟ್ಟ ಕಡಿಮೆಯಾಗುತ್ತದೆ. ಇದರಿಂದ ಆಯಾಸ ಮತ್ತು ಕಿರಿಕಿರಿ, ಮಧುಮೇಹ, ಹೃದಯ ಕಾಯಿಲೆಯಂಥ ಕಾಯಿಲೆಗಳಿಂದ ರೋಗನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಅನಾರೋಗ್ಯಗಳು ಹೆಚ್ಚಾಗುತ್ತವೆ. ಸ್ಮರಣಶಕ್ತಿ ಮತ್ತು ಏಕಾಗ್ರತೆಯ ಮೇಲೆ ಪರಿಣಾಮ ಬೀರುತ್ತದೆ. ರಕ್ತದೊತ್ತಡ ಅಸಮತೋಲನಗೊಳ್ಳುತ್ತದೆ. ಆರು. ಮಾನಸಿಕ ಪ್ರಭಾವ. ನಮ್ಮ ಜೀವನವು ಮಾನಸಿಕ ಪ್ರಭಾವಕ್ಕೆ ಒಳಗಾದಾಗ ರಾತ್ರಿಯಲ್ಲಿ ನಿದ್ರೆಗೆ ಆಗಾಗ ಅಡ್ಡಿಯಾಗುತ್ತದೆ. ಇದು ವಯಸ್ಸಾದವರಲ್ಲಿ ಖಿನ್ನತೆ, ಆತಂಕ ಮತ್ತು ಒತ್ತಡಗಳ ಅಪಾಯ ಹೆಚ್ಚಾಗುತ್ತದೆ. ಇದು ಹೆಚ್ಚಾಗಿ ಮೆದುಳಿನ ಕಾರ್ಯನಿರ್ವಹಣೆಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಇದರಿಂದ ವೃದ್ಧರು ಸ್ಮೃತಿಹೀನತೆಗೆ ಬಲಿಯಾಗಬಹುದು. ಏಳು. ಈ ತಪ್ಪನ್ನು ಸರಿಪಡಿಸಲು ನೀವು ಈ ಏಳು ಕ್ರಮಗಳನ್ನು ಅನುಸರಿಸಿ. ಸಂಜೆ ಏಳರ ನಂತರ ದ್ರವ ಸೇವನೆಯನ್ನು ನಿಲ್ಲಿಸಿ. ಸಂಜೆ ಏಳರ ನಂತರ ನೀವು ನೀರನ್ನು ಸಿಪ್ ತರಹ ಕುಡಿಯಿರಿ. ಔಷಧಿ ತೆಗೆದುಕೊಳ್ಳಲು ಅಗತ್ಯವಿರುವಷ್ಟು ಮಾತ್ರ ನೀರು ಕುಡಿಯಿರಿ. ಎರಡು. ಕಾಫಿ ಮತ್ತು ಚಹಾದಿಂದ ದೂರವಿರಿ. ರಾತ್ರಿಯಲ್ಲಿ ಚಹಾ, ಕಾಫಿ ಅಥವಾ ಕಷಾಯವನ್ನು ಕುಡಿಯುವುದನ್ನು ತಪ್ಪಿಸಿ. ಏಕೆಂದರೆ ಅವು ಮೂತ್ರವರ್ಧಕಗಳಾಗಿವೆ. ಇದು ಹಾಗಾಗಿ ಮೂತ್ರ ವಿಸರ್ಜನೆಗೆ ಕಾರಣವಾಗುತ್ತದೆ. ಮೂರು. ಔಷಧಿಯ ಸಮಯವನ್ನು ಪರಿಶೀಲಿಸಿ. ಮೂತ್ರವರ್ಧಕಗಳ ಅಂತ ಕೆಲವು ಔಷಧಗಳನ್ನು ಸಂಜೆಯ ಬದಲು ಬೆಳಗ್ಗೆ ತೆಗೆದುಕೊಳ್ಳಿ. ಯಾವ ಔಷಧಿ ಯಾವ ಸಮಯದಲ್ಲಿ ಸೂಕ್ತ ಎಂಬುದರ ಕುರಿತು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿರಿ. ನಾಲ್ಕು. ದಿನವಿಡೀ ಕ್ರಮೇಣ ನೀರು ಕುಡಿಯಿರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಯಿರಿ. ಮಧ್ಯಾಹ್ನದ ಹೊತ್ತಿಗೆ ಐದರಿಂದ ಆರು ಗ್ಲಾಸ್, ಸಂಜೆ ಏಳರ ಹೊತ್ತಿಗೆ ಎಂಟು ಗ್ಲಾಸ್ ನೀರು ಮುಗಿಸಿ. ವಯಸ್ಸಾದವರಿಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗಲು ನೀರು ತುಂಬ ಅವಶ್ಯಕ. ಆದ್ದರಿಂದ ಸಂಜೆ ಏಳರ ಹೊತ್ತಿಗೆ ಎಂಟು ಗ್ಲಾಸ್ ನೀರನ್ನು ಪೂರ್ತಿ ಮಾಡಿ. ಐದು. ಮೂತ್ರವನ್ನು ಹಿಡಿದಿಟ್ಟುಕೊಳ್ಳಬೇಡಿ. ಹಗಲಿನಲ್ಲಿ ನಿಯಮಿತ ಮಧ್ಯಂತರದಲ್ಲಿ ಮೂತ್ರ ವಿಸರ್ಜಿಸಿ. ಮೂತ್ರವನ್ನು ಹಿಡಿದಿಟ್ಟುಕೊಳ್ಳುವ ಅಭ್ಯಾಸವು ಮೂತ್ರಕೋಶವನ್ನು ದುರ್ಬಲಗೊಳಿಸುತ್ತದೆ.
ಆರು, ಮಲಗುವ ಮುನ್ನ ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿ ಅಥವಾ ಸಾಯಂಕಾಲ ಬೆಚ್ಚಗಿನ ನೀರಿನಲ್ಲಿ ನಿಮ್ಮ ಪಾದಗಳನ್ನು ತೊಳೆಯಿರಿ. ಇದು ನಿದ್ರೆಯನ್ನು ಸುಧಾರಿಸುತ್ತದೆ ಮತ್ತು ಮೂತ್ರಕೋಶದ ನರವನ್ನು ಶಾಂತಗೊಳಿಸುತ್ತದೆ. ಏಳು, ನಿಮ್ಮ ಕಾಲು ಮತ್ತು ಹೊಟ್ಟೆಯನ್ನು ಲಘುವಾಗಿ ಮಸಾಜ್ ಮಾಡಿ. ಇದು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ ಮತ್ತು ಮೂತ್ರಕೋಶದ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಕೆಲವು ಮನೆಮದ್ದುಗಳು: ಕುಂಬಳಕಾಯಿ ಬೀಜಗಳು ಪ್ರಾಸ್ಟೇಟ್ ಆರೋಗ್ಯಕ್ಕೆ ಒಳ್ಳೆಯದು. ಆಮ್ಲ ಮತ್ತು ಜೇನು ಮಿಶ್ರಣ ದೇಹವನ್ನು ತಂಪಾಗಿಸುತ್ತದೆ ಮತ್ತು ಮೂತ್ರ ವಿಸರ್ಜನೆಯನ್ನು ನಿಯಂತ್ರಿಸುತ್ತದೆ. ದಾಲ್ಚಿನ್ನಿ ರಾತ್ರಿ ಹಸಿವು ಮತ್ತು ಬಾಯಾರಿಕೆಯನ್ನು ಕಡಿಮೆ ಮಾಡುತ್ತದೆ. ಮೂತ್ರದಲ್ಲಿ ಉರಿಯುವ ಸಂವೇದನೆ, ಮೂತ್ರದಲ್ಲಿ ಮಧ್ಯಂತರವಾಗಿ ರಕ್ತಸ್ರಾವವಾಗುವುದು ಈ ಲಕ್ಷಣ ಕಂಡುಬಂದರೆ ತಕ್ಷಣ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ವಯಸ್ಸಾದವರಲ್ಲಿ ಆಗಾಗ ಮೂತ್ರ ವಿಸರ್ಜನೆ ಮಾಡುವುದು ಸಾಮಾನ್ಯ ಸಮಸ್ಯೆ ಅಲ್ಲ. ಇದು ದೈಹಿಕ ಬಳಲಿಕೆ ಮತ್ತು ಮಾನಸಿಕ ಒತ್ತಡ, ಮಧುಮೇಹ ಕೂಡ ಕಾರಣವಾಗಬಹುದು. ಆದರೆ ಇದಕ್ಕೆ ದೊಡ್ಡ ಕಾರಣ ಮಲಗುವ ಮುನ್ನ ಹೆಚ್ಚು ನೀರು ಕುಡಿಯುವುದು. ನೀವು ಈ ಅಭ್ಯಾಸವನ್ನು ಬಿಟ್ಟು ಮೇಲೆ ತಿಳಿಸಿದ ಕ್ರಮವನ್ನು ಅಳವಡಿಸಿಕೊಂಡರೆ ನಿಮ್ಮ ನಿದ್ರೆ ಮತ್ತೆ ಆಳವಾಗಬಹುದು ಮತ್ತು ನಿಮ್ಮ ದೇಹವು ಶಕ್ತಿಯುತವಾಗಬಹುದು. ಹಾಗಾದರೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.